ಸೊ ಹೇಳ್ತೀನಿ ನಾನು ಯಾವ ಬೇಬಿ ಆಯಿತು ಅಂತ ಹೇಳಿ. ಸೊ ಅವತ್ತಿನ ದಿನ ಅಂತೂ ನಮ್ಮನೆ ಸಂಭ್ರಮ ಅಂತಲೇ ಹೇಳ್ಬೋದು, ಅಷ್ಟು ನಾವು ವೆಯ್ಟ್ ಮಾಡ್ತಾ ಇದ್ದೋ. ನಂಗೆ ಅರ್ಥ ಆಗುತ್ತೆ ತುಂಬ ಚೆನ್ನಾಗಿ ಯಾರು ಕಮೆಂಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಒಂದಂತೂ ಅರ್ಥ ಆಯಿತು, ಚೆನ್ನಾಗಿ ಹುರ್ದಿ ರೋಸ್ಟ್ ಆಗಿದೆಯಾ ನೀನು ಅಂತ. ಯಾವ ಪಾಪು ಅಂತ ನಾನು ಕೇಳಲ್ಲ, ಏನಕ್ಕೆ ಕೇಳಲಿಲ್ಲ ನಾನು ಅಂತಂದರೆ, ಹಾಯ್ ಹೆಲೋ ಎಲ್ರಿಗೂ good morning, welcome back to my new vlog. Actually video ಮಾಡೋದಕ್ಕೆ ನನಗೆ ಟೈಮೇ ಸಿಗ್ತಾ ಇಲ್ಲ, ಯಾಕಂದರೆ ನಾನು ಯಾರಪ್ಪ ರೆಡಿಯಾಗಿ ವಿಡಿಯೋ ಮಾಡ್ತಾರೆ, ಮಲ್ಕೊಬಿಟ್ರೆ ಸಾಕಪ್ಪ ಅಂತ ಹೇಳಿ ಮಲ್ಕೊಂಡಂಗೆ ಇರ್ತೀನಿ. ಸೊ ವಿಡಿಯೋಸ್ ಮಾಡೋದಕ್ಕೆ ಆಗ್ತಾ ಇಲ್ಲ ನಂಗೆ ಇವಾಗ ಹೇಳಬೇಕಂತಂದರೆ. ಹ್ಞೂ ವಿಡಿಯೋಸ್ ಮಾಡೋದಕ್ಕೆ. ಆ್ಯಂಡ್ ಖುಷಿ ಯಶಿಕ ಕೂಡ ಇದ್ದಾರೆ ಅಲ್ವಾ, ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇದ್ಬಿಡ್ತೀನಿ ನಾನು. ಆ್ಯಂಡ್ ಇನ್ನೊಂದು, ನೀವು ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ ಮತ್ತು ಇನ್ಸ್ಟಾಗ್ರಾಮಲ್ಲೂ ನನಗೆ ಡಿ ಎಮ್ ಮಾಡ್ತಾ ಇದ್ದೀರಾ, ನಿಮ್ಮ ಅಕ್ಕಂಗೆ ಯಾವ ಬೇಬಿ ಆಯಿತು ಅಂತ ಹೇಳಿ. ಸೊ ಹೇಳ್ತೀನಿ ನಾನು ಯಾವ ಬೇಬಿ ಆಯಿತು ಅಂತ ಹೇಳಿ. ಆ್ಯಂಡ್ ಒಂದಷ್ಟು ಜನಕ್ಕೆ ಗೊತ್ತು ವಾಟ್ಸಪ್ಪಲ್ಲಿ ಫ್ರೆಂಡ್ಸ್ಗೆ, ಯಾಕಂದರೆ ವಾಟ್ಸಪ್ಪಲ್ಲಿ ನಾನು ಹಾಕಿದ್ದೆ. ಒಂದಷ್ಟು ಜನಕ್ಕೆ ಗೊತ್ತಿಲ್ಲ, ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತಿಲ್ಲ, ನಾನು ಇನ್ನೂ ಶೇರ್ ಮಾಡಿಲ್ಲ. ಸೊ ಹೇಳ್ತೀನಿ ಯಾವ ಬೇಬಿ ಅಂತ. ಅದಕ್ಕೂ ಮುಂಚೆ ಹಾಸ್ಪಿಟಲಲ್ಲಿ ನನಗೆ ಏನು ಹೇಳಿದ್ರು ಅನ್ನೋದನ್ನು ಹೇಳ್ತೀನಿ. ಆ್ಯಂಡ್ ನಾನು ಬೇಗ ಅಡ್ಮಿಟ್ ಮಾಡ್ಕೊಬಿಡ್ತಾರಲ್ಲ, ಇನ್ನೇನು ಜಾಸ್ತಿ ದಿನ ಟೈಮ್ ಇಲ್ವಲ್ಲ ಅಂತ ಹೇಳಿ ಇಯರಿಂಗ್ಸ್ ಎಲ್ಲ ಬಿಚ್ಚಿ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ. ಯಾಕಂದರೆ ಅಲ್ಲಿ ನನಗೆ ಹಿಂಸೆ ಆಗುತ್ತೆ ಅಂತ ಹೇಳಿ ನಾನು ಇಯರಿಂಗ್ಸ್ ಹಾಕೇ ಇಲ್ಲ. ಅವತ್ತು ಏನಕ್ಕೋ ಸೀಮಂತಕ್ಕೆ ಬಿಚ್ಚಿದ್ದು ನಾನು, ಆವಾಗ ನಾನು ದೊಡ್ಡದು ಇಯರಿಂಗ್ ಹಾಕಿದ್ನಲ್ಲ, ಹಾಗಾಗಿ ಅವಾಗ ಬಿಚ್ಚಿದ್ದು, ನಾನು ಹಾಕೊಳ್ಳೇ ಇಲ್ಲ ಇನ್ನು. ಇನ್ನೇನು ಬಿಡು ಹಾಸ್ಪಿಟ್ಲಿಗೆಲ್ಲ ಹೋಗ್ತಾ ಇರ್ತೀನಲ್ಲ ಅಂತ ಹೇಳಿ. ಸೊ ಇನ್ನೇನೋ ಹಾಕೊಳ್ಳೋದಿಲ್ಲ, ಹಾಸ್ಪಿಟ್ಲಿಂದ ಬಂದಮೇಲೆ ಹಾಕೊಳ್ಳೋದು, ಅಲ್ಲಿವರೆಗೂ ಏನೂ ಹಾಕೊಳ್ಳೋದಿಲ್ಲ ಇಯರಿಂಗ್ಸ್ ಎಲ್ಲ. ಹಾಸ್ಪಿಟಲ್ಗೂ ಕೂಡ ನಾನು ಹಂಗೇನೆ ಇಯರಿಂಗ್ಸ್ ಇಲ್ದೇ ಹೋಗ್ತಾ ಇದ್ದೀನಿ. ಸೊ ಫಸ್ಟ್ ಫಸ್ಟ್ ಎಲ್ಲ ಒಳ್ಳೆ ಬೋಳ್ ಬೋಳ್ ಥರ ಕಾಣಿಸ್ತಾ ಇತ್ತು, ಬಟ್ ಇವಾಗ ನಂಗೆ ಏನು ಬ್ಲ್ಯಾಕ್ ಫೀಲೇ ಆಗ್ತಾ ಇಲ್ಲ ಇಯರಿಂಗ್ ಹಾಕಿಲ್ಲ ಅಂತ ಏನೂ. ಸೊ ನನಗೆ ಹಾಸ್ಪಿಟಲಲ್ಲಿ ಏನು ಹೇಳಿದ್ರು ಅಂತಂದರೆ, ಸ್ಕ್ಯಾನಿಂಗ್ ಬರೆದಿದ್ರು, ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ದೆ. ಸ್ಕ್ಯಾನಿಂಗಲ್ಲಿ ಎಲ್ಲ ನಾರ್ಮಲ್ ಇದೆ, ಅದೇ ಬೇಬಿ ವೆಯ್ಟ್ ಮಾತ್ರ ಸ್ವಲ್ಪ ಕಮ್ಮಿ ಅಂತ ಹೇಳಿದ್ರು. ಅದೇ ಹೇಳಿದ್ನಲ್ಲ ಹೋದ ವ್ಲಾಗಲ್ಲಿ ಆ ಥರ. ಸೊ ಅದೊಂದನ್ನು ಮಾತ್ರ ಹೇಳಿದ್ರು ಅವರು, ಅಷ್ಟೇನೆಲ್ಲ ನಾರ್ಮಲ್ ಇದೆ, ಹಾಗಾಗಿ ನೆಕ್ಸ್ಟ್ ವೀಕ್ ಬನ್ನಿ ಅಂತ ಹೇಳಿ ಕಳಿಸಿದ್ರು ನನಗೆ. ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ ಹೊಟ್ಟೆ ನೋವು ಸೊಂಟ ನೋವು. ಇಂಜೆಕ್ಷನ್ ಕೊಟ್ಟಿನೂ ನಿಂಗೆ ಹೊಟ್ಟೆ ನೋವು ಸೊಂಟ ನೋವು ಬಂತು ಅಂದರೆ ನೀನು ಮೈಸೂರಲ್ಲಿ ಜನನಿಗೆ ಹೋಗಿ ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಸೊ ನನಗೆ ಮೈಸೂರಿಗೆ ಹೋಗ್ಬೇಕಲ್ಲ ಅನ್ನೋದೇ ಒಂಥರ ಬೇಜಾರು ನನಗೆ, ಯಾಕಂದರೆ ಹೊಟ್ಟೆ ನೋವು ಸೊಂಟ ನೋವು ಐತಲ್ಲ ಅಂತ ಹೇಳಿ. ಅಂದರೆ ಹೊಟ್ಟೆ ನೋವು ಏನಕ್ಕೆ ಅಂತಂದರೆ ಮಗು ಪೊಸಿಷನ್ಗೆ ಬರ್ತಾ ಇರುತ್ತಂತಲ್ಲ, ಹಾಗಾಗಿ ಹೊಟ್ಟೆ ನೋವು ಅಂತ ಹೇಳಿದ್ರು ಡಾಕ್ಟರು ಚೆಕ್ ಮಾಡಿ. ಸೊ ಅದಕ್ಕೇ ನನಗೆ ಹೊಟ್ಟೆ ನೋವು ಬಂದಿರೋದು. ಸೊ ಇವಾಗ ಅಷ್ಟು ಹೊಟ್ಟೆ ನೋವಿಲ್ಲ, ಬಟ್ ಸೊಂಟ ನೋವಿದೆ. ಜಾಸ್ತಿ ಬಂದರೆ ಬಾ ಅಂತ ಹೇಳಿದ್ದಾರೆ. ಸೊ ಜಾಸ್ತಿ ಬಂದರೆ ಹೋಗ್ತೀನಿ, ಜನನಿಗೆ ಸ್ಕ್ಯಾನ್ ಬರ್ಸ್ಕೊಡ್ತಾರೆ. ಸೊ ಜನನಿ ಒಂದ್ಸಲ ಮಾಡಿಸ್ಕೊ ಬರ್ತೀನಿ, ನೋಡೋಣ ಏನು ಹೇಳ್ತಾರೆ ಅಂತ ನೆಕ್ಸ್ಟ್ ವೀಕು. ಸೊ ನೆಕ್ಸ್ಟ್ ವೀಕ್ವರೆಗೂ ನಾನು ಏನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಹೆಂಗಿರು ನನಗೆ ಟೈಮ್ ಸಿಕ್ದಂಗಾಯಿತು.
ಬೈ ಚಾನ್ಸ್ ಅವ್ರು ಇವಾಗಲೇ ಏನಾದ್ರು ಡೆಲಿವರಿ ಮಾಡ್ತೀವಿ, ಏನಾದ್ರು ಪ್ರಾಬ್ಲಮ್ ಇದ್ದರೆ ಪಕ್ಕ ಮಾಡ್ತಿದ್ರು. ಮಾಡ್ತೀನಿ ಅಂತ ಅಂತ ಹೇಳಿದಿದ್ರೆ ನನಗೆ ಬೇಬಿ ವೆಯ್ಟ್ ಕಮ್ಮಿ ಆಯ್ತಿತ್ತು ನನಗೆ. ಬಟ್ ಇವಾಗ ನನಗೆ ಒಂದು ಫಿಫ್ಟೀನ್ ಡೇಸ್ ಟೈಮ್ ಕೊಟ್ಟಿದ್ದರಿಂದ ನಾನು ಆರಾಮ್ಸಾಗಿ ಸ್ವಲ್ಪ ನಾನು ಬೇಬಿ ವೆಯ್ಟ್ ಇನ್ಕ್ರೀಸ್ ಮಾಡ್ಕೋಬೋದು. ಅದಕ್ಕೆಲ್ಲ ಇವಾಗ ಫುಡ್ ಸ್ವಲ್ಪ ಜಾಸ್ತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಕಷ್ಟ ಆಗುತ್ತೆ ವೆಯ್ಟ್ ಏನಾದ್ರು ಕಮ್ಮಿ ಇತ್ತು ಅಂದರೆ ಚೆಲ್ವಾಂಬ ಕಳಿಸ್ಬಿಡ್ತಾರೆ ಅನ್ನೋ ಭಯ ನನಗೆ ಹೇಳಬೇಕಂತಂದರೆ. ಹಾಗಾಗಿ ಇಲ್ಲೇ ಚೆನ್ನಾಗಿ ತಿನ್ನೋಣ, ಹೆಂಗಿದ್ರು ಡ್ರೈ ಫ್ರೂಟ್ಸ್ ಎಲ್ಲ ತರಿಸಿದ್ನಲ್ಲ ತಿನ್ನೋಣ, ಹೆಂಗಿದ್ರು ಟೈಮ್ ಸಿಕ್ತು ನನಗೆ ಅಂತ ಅನ್ನಿಸ್ತು. ಸೊ ನಿಮಗೆ ಅನ್ನಿಸ್ಬೋದು ಇವಾಗ ಡೆಲಿವರಿ ಆಗಲ್ಲ ಅಂತಂದಮೇಲೆ ಏನಕ್ಕೆ ನೀವು ಸೀಮಂತನ ಬೇಗ ಇಟ್ಕೊಂಡ್ರಿ, ತರ್ಟಿಗೆನೆ ಇಟ್ಕೋಬೋದಿತ್ತಲ್ಲ ಬಸವ ಜಯಂತಿ ದಿನ ಅಂತ ಅನ್ನಿಸ್ಬೋದು. ಬಟ್ ನನಗೆ ಒಂದು ರೀತಿಯಲ್ಲಿ ಅನ್ನಿಸ್ತಿದೆ ನಾವು ಬಸವ ಜಯಂತಿಗಿನ್ನ ಮುಂಚೆ ಮಾಡಿಸಿದ್ದು ಒಳ್ಳೇದೇ ಆಯಿತು ಅಂತ. ಯಾಕಂದರೆ ನನಗೆ ಆ ಟೈಮಲ್ಲಿ ಅಷ್ಟು ಪೇಯ್ನ್ಸ್ ಇರಲಿಲ್ಲ ನನಗೆ. ಬಟ್ ಇವಾಗ ಸಿಕ್ಕಾಪಟ್ಟೆ ಪೇಯ್ನು ಆ್ಯಂಡ್ ನನಗೆ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ. ನನಗೆ ನಾರ್ಮಲಾಗಿ ಇದ್ನಲ್ಲ ಮುಂಚೆ ಹಂಗೆಲ್ಲ ಇರೋದಕ್ಕೆ ನನಗೆ ಆಗೋದೇ ಇಲ್ಲ. ಬೇಗನೂ ಹೊಟ್ಟೆ ಹಸಿಯುತ್ತೆ, ಆಮೇಲೆ ಒಂಥರ ಸುಸ್ತಾಗೋಯ್ತೀನಿ ನಾನು, ಏನು ಮಾಡೋದಕ್ಕೂ ಮೂಡೇ ಬರಲ್ಲ. ಸೀರಿಯಸ್ಲಿ ಹೇಳ್ಬೇಕಂದ್ರೆ ನನ್ನ ತಲೆನೇ ಬಚ್ಚಲ್ಲ, ನಾನು ಹಾಗೆ ಒಳ್ಳೆ ಹುಚ್ಚುಚ್ಚಿ ಥರ ಕೂತಿರ್ತೀನಿ. ಯಾಕಂದರೆ ಈ ಟೈಮಲ್ಲಿ ಹಾಗೇನೆ ಏನಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ. ಒಂದು ಸಲ ಇದ್ದಂಗೆ ಮೂಡು ಇನ್ನೊಂದು ಸಲನೂ ಕೂಡ ಇಡ ಇರೋದಿಲ್ಲ, ಆ ಥರ ಆಗುತ್ತೆ. ಹಾಗಾಗಿ ನನಗೆ ಅನ್ನಿಸ್ತೈತೆ ಮುಂಚೆನೇ ನಾನು ಮಾಡಿಸಿದ್ದು ಒಳ್ಳೇದೇ ಆಯಿತು. ಆ್ಯಂಡ್ ಇನ್ನೊಂದು ನನಗೆ ಬಸವ ಜಯಂತಿ ದಿನವೇ ಹಾಸ್ಪಿಟಲ್ಗೆ ಹೋಗಬೇಕಾಗಿದ್ದು. ಸೊ ನಾನು ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೆ ಲೇಟು, ಆ ಟೈಮಲ್ಲೆಲ್ಲ ಆಗ್ತಾನೂ ಇರಲಿಲ್ಲ, ತುಂಬ ರಿಸ್ಕ್ ಅನಿಸ್ತಿತ್ತು. ಯಾಕಂದರೆ ಹೊಟ್ಟೆ ನೋವು ಸೊಂಟ ನೋವು ಇರೋದ್ರಿಂದ ಹಾಸ್ಪಿಟಲ್ಗೆ ಹೋಗಿದ್ದಕ್ಕೆ ನಮ್ಗೆ ಗೊತ್ತಾಯಿತು ಏನೇ ಹೇಳಿದ್ರು ಅಂತೇಳಿ. ಸೊ ಅವತ್ತೇ ಸ್ಕ್ಯಾನ್ ಮಾಡಿಸಿದ್ದು ನಾನು. ಸೊ ಹಂಗಾಗಿ ಅವತ್ತೇ ಗೊತ್ತಾಯಿತು ನಮಗೆ. ಇಲ್ಲ ಅಂತಂದಿದ್ರೆ ಸ್ಕ್ಯಾನಿಂಗ್ ಮಾಡಿಸ್ತೇನೆ ನಾವು ಕೂತ್ಕೊಳ್ಳೋಕ್ಕಾಗುತ್ತೆ, ಆ ಹೊಟ್ಟೆ ನೋವು ಬಂದ ತಕ್ಷಣ ನಾವು ಏನಂತ ತಿಳ್ಕೊಳ್ಳೋಕ್ಕಾಗುತ್ತೆ ಅಲ್ವಾ. ಹಾಗಾಗಿ ಮುಂಚೆನೇ ಆಗಿದ್ದು ಒಂದು ರೀತಿಲಿ ಒಳ್ಳೇದೇ ಆಯಿತು. ಸೊ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ಮೂವ್ ಆಗ್ತಾ ಇರಬೇಕು. ಹಂಗಾಗಿದ್ರೆ ಚೆನ್ನಾಗಿರ್ತಿತ್ತು, ಹಿಂಗಾಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಮಾಡೋಷ್ಟು ಟೈಮ್ ಇಲ್ಲ. ಆ್ಯಂಡ್ ಇನ್ನೊಂದು, ಒಂದಷ್ಟು ಜನ ಬೇಕು ಬೇಕು ಅಂತಲೇ Bad comment ಮಾಡ್ತಾ ಇದ್ದೀರಾ. ಸೊ ಇದಕ್ಕೆ ನಾನು ರಿಪ್ಲೈ ಕೊಡಬೇಕು, ಬಟ್ ಕೊಡ್ತೀನಿ. ಆದರೆ ನೀವು ಕಮೆಂಟ್ ಮಾಡ್ತಿರೋರು ಯಾರು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕಂದರೆ ಕೆಲವೊಂದು ವಿಷಯಗಳನ್ನ ನಾನು ಯಾರ ಹತ್ರ ಬೇಕೋ ಅವ್ರ ಹತ್ರ ಮಾತ್ರ ಹೇಳಿರ್ತೀನಿ, ಗೊತ್ತು ಯಾರ್ಯಾರ ಹತ್ರನೂ ಹೇಳಿರ್ತೀನಿ ಅಂತ. ಸೊ ಅವ್ರುಗಳು ಕಮೆಂಟ್ ಮುಖಾಂತರ ನನಗದನ್ನು ತಿಳಿಸ್ತಾ ಇದ್ದೀರಿ ಅಂತಂದರೆ ನಂಗೆ ಅರ್ಥ ಆಗುತ್ತೆ ತುಂಬ ಚೆನ್ನಾಗಿ ಯಾರು ಕಮೆಂಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಸೊ ಅಷ್ಟು ತಿಳ್ಕೊಳ್ದೇ ಇರೋಷ್ಟು ದಡ್ಡಿ ನಾನೇನಲ್ಲ. ಸೊ ನೀವು ಹೆಂಗೋ ನಾವು ಹಾಗೇನೆ. ನಿಮ್ಮ ಮನೇಲಿ ನಿಮಗೆ ಎಷ್ಟು ಪ್ರಿಫರೆನ್ಸು, ಸೊ ನಮ್ಮ ಮನೇಲೂ ನಮ್ಗೆ ಅಷ್ಟೇ ಪ್ರಿಫರೆನ್ಸು. ಅಂದರೆ ನಂದೇನೋ ತಪ್ಪಿಲ್ಲ ಅಂತ ಬಂದರೆ ಸೊ ನಾನು ನಿಮಗಿನ್ನ ಒಂದು ಕೈ ಮೇಲೇ ಇರ್ತೀನಿ. ಯಾಕಂದರೆ ನಾನು ಯಾರ ವಿಷಯಕ್ಕೂ ಹೋಗಲ್ಲ. ಆ್ಯಂಡ್ ಇನ್ನೊಂದು ಆನೆಸ್ಟಾಗಿ ಹೇಳ್ತೀನಿ, ನಾನು ಯಾರಿಗೂ ನಾನು Bad comment ಮಾಡಿಲ್ಲ ಇದುವರೆಗೂ ಕೂಡ, ನಾನು ಮಾಡೋದಕ್ಕೂ ಕೂಡ ಹೋಗೋದಿಲ್ಲ. ನಾನು ಸುಳ್ಳು ಹೇಳಿದ್ರೆ ಮಾದಪ್ಪ ನೋಡ್ಕೋತಾನೆ. ಯಾಕಂದರೆ ನಾನು ಯಾರಿಗೂ ಹತ್ರ ನಾನು ಹೋಗೋದೇ ಇಲ್ಲ. ನಾನು ಫಸ್ಟ್ ಆಫ್ ಆಲ್ ಇಷ್ಟನೇ ಇಲ್ಲ ಆ ಥರ Bad ಕಮೆಂಟ್ಸ್ ಎಲ್ಲ ಮಾಡೋದಕ್ಕೆ. ಸೊ ನೀವು ಬೇಕು ಬೇಕು ಅಂತಲೇ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಗೊತ್ತಿಲ್ಲ ಏನಕ್ಕೆ ಹಂಗೆ ಮಾಡ್ತೀರಾ ಅಂತ. ನನಗನ್ಸುತ್ತೆ ನೀವು ಕಮೆಂಟ್ ಮಾಡೋದನ್ನ ನೋಡಿ ಪಕ್ಕ ಅದು ಹುಡುಗಿನೇ ಮಾಡ್ತಾ ಇರೋದು, ಹುಡುಗರಿಗೆಲ್ಲ ಆ ಥರ ಥಾಟ್ಸ್ ಇರಲ್ಲ.
ಹುಡುಗರುಗಳು ಕಮೆಂಟ್ ಮಾಡ್ತಾರೆ ಅಂತಂದರೆ ಬ್ಯಾಡಾಗಿ ನಾವು ಬಟ್ಟೆ ಹಾಕ್ದಾಗ ಮಾತ್ರ ಮಾಡೋದವರು, ಅವ್ರಿಗೆ ಡ್ರೆಸ್ಸಿಂಗ್ ಸೆನ್ಸ್ ಇಷ್ಟ ಆಗ್ದದಾಗ ಮಾತ್ರ ಬಾಯ್ಸ್ಗಳು ಬ್ಯಾಡಾಗಿ ಕಮೆಂಟ್ನ ಮಾಡೋದು. ಬಟ್ ಸಣ್ಣ ಪುಟ್ಟಕ್ಕೆಲ್ಲ ಕಮೆಂಟ್ ಮಾಡ್ತಾರೆ ಅಂದರೆ ಅವರು ಗರ್ಲ್ಸೇ ಆಗಿರ್ತಾರೆ, ಇನ್ನು ಬೇರೆ ಯಾರೂ ಆಗಿರಲ್ಲ ಅದು. ಒಟ್ಟಿನಲ್ಲಿ ನಂಗೆ ತುಂಬ ಬೇಜಾರಾಯಿತು ಅವಾಗ ನನಗೆ ನಿಮ್ಮ ಕಮೆಂಟ್ನ ನೋಡಿ. ಯಾಕಂದರೆ ಅದು ಏಳು ಸಾವಿರ ಜನ ನೋಡೋರೆ ಗೈಸ್, ಈಗ ಪ್ರೆಸೆಂಟ್ ಏಳು ಸಾವಿರ ಜನ ಅದನ್ನು ನೋಡೋರೆ. ಸೊ ಅಷ್ಟರಲ್ಲಿ ಯಾವುದು Bad comment ಇಲ್ಲ, ಯಾವುದೋ ಒಂದೇ ಅಕೌಂಟಿಂದ Bad comment ಬರ್ತಾ ಇದೆ, ಅದು ರೀಸೆಂಟಾಗಿ ಓಪನ್ ಆಗಿರೋ ಅಕೌಂಟು ಅಂತಂದರೆ ಸೊ ಅದರಲ್ಲೇ ಅರ್ಥ ಮಾಡ್ಕೋಬೇಕು ಯಾರಿಗೋ ಬಸ್ಟಾಗಿಯೇ ಅದು ಕಮೆಂಟ್ ಮಾಡಿದ್ದಾರೆ ಅಂತ ಹೇಳಿ. ಯಾಕಂದರೆ ಸುಮ್ಮ ಸುಮ್ಮನೆ ಕಮೆಂಟ್ ಮಾಡೋದಕ್ಕಾಗಲ್ಲ, ಅವ್ರು ಚೆನ್ನಾಗಿ ಉರತ್ ಕೊಟ್ಟೆ ಮಾಡಿರೋದದು. ಗೊತ್ತಿಲ್ಲ ಯಾಕೆ ಹಂಗೆ ಮಾಡ್ತಾರೆ ಏನು ಎತ್ತ ಅಂತ. ಸೊ ಒಂದಂತೂ ಅರ್ಥ ಆಯಿತು, ಚೆನ್ನಾಗಿ ಉರ್ದಿ ರೋಸ್ಟ್ ಆಗಿದೆಯಾ ನೀನು ಅಂತ. ಏನೂ ಮಾಡೋದಕ್ಕಾಗಲ್ಲ. ಸೊ ನನಗೆ ಗೊತ್ತು ಯಾರು ಕಮೆಂಟ್ ಮಾಡ್ತಿದ್ದಾರೆ ಏನು ಎತ್ತ ಅಂತ. ಬಟ್ ನನಗೆ ಕ್ಲೂ ಇದ್ದರೆ ಸಾಲದು, ಪ್ರೂಫ್ ಸಮೇತ ಬೇಕು. ಸೊ ಪ್ರೂಫ್ ಸಮೇತ ಸಿಗಾಕೊಂಡ್ರೆ ಮಾತ್ರ ಖಂಡಿತವಾಗ್ಲೂ ನಾನು ಬಿಡಲ್ಲ, ನಾನು ಕೇಳೇ ಕೇಳ್ತೀನಿ ನಿಮ್ಮನ್ನು. ನೀವು ಯಾರಾಗಿದ್ದರೂ ಅಷ್ಟೇ, ನಾನು ಅವರು ಇವರು ಅಂತ ಏನು ನೋಡೋದಕ್ಕೆ ಹೋಗೋದಿಲ್ಲ. ಸೊ ಸ್ವಲ್ಪ ಟೈಮ್ ಬೇಕು ನನಗೂ ಕೂಡ, ಅದ್ರ ಬಗ್ಗೆ ಮಾತಾಡ್ತೀನಿ. ಅದ್ರ ಬಗ್ಗೆ ಮಾತಾಡ್ತಾ ಇದ್ದರೆ ಒಂಥರ ಮೂಡೇ ಚೇಂಜ್ ಆಗಿಬಿಡುತ್ತೆ ಗೈಸ್. ಅದ್ರ ಬಗ್ಗೆ ಇವಾಗ ಸದ್ಯಕ್ಕೆ ಬೇಡ ಮಾತಾಡೋದು. ನಾನು ಇವಾಗ ನಮ್ಮ ಅಕ್ಕಂಗೆ ಯಾವ ಬೇಬಿ ಆಯಿತು, ಯಾವತ್ತಿನ ದಿನ ಆಯಿತು, ಸೊ ಇವಾಗ ಪ್ರೆಸೆಂಟ್ ಬೇಬಿಗೆ ಎಷ್ಟು ದಿನ ಅದನ್ನೆಲ್ಲ ಹೇಳ್ತೀನಿ ಬನ್ನಿ ಗೈಸ್. ನಮ್ಮಕ್ಕಂಗೆ ಬೇಬಿ ಆಗಿದ್ದು ಬಂದು ಹನ್ನೊಂದನೇ ತಾರೀಕು, ಏಪ್ರಿಲ್ ಹನ್ನೊಂದು ಟೂ ತೌಸಂಡ್ ಟ್ವೆಂಟಿ ಫೈವ್, ಓಕೆನಾ? ಏಪ್ರಿಲ್ ಹನ್ನೊಂದಲ್ಲಿ ಆಗಿದ್ದು. ಬಟ್ ಅವಳಿಗೆ ಸಿಸರಿನ್ ಅಲ್ವಾ, ಸೊ ಹಾಗಾಗಿ ಏನಕ್ಕೆ ಸಿಸರಿನು ಅಂತಂದರೆ ನಮ್ಮ ಖುಷಿ ಬಂದು ನಾರ್ಮಲ್ ಡೆಲಿವರಿ, ನಮ್ಮ ಯಶಿಕಾ ಬಂದು caesarean delivery. So Yashika caesarean ಆಗಿರೋದ್ರಿಂದ ಈ ಬೇಬಿನೂ ಸಿಸರಿನೇ, ಓಕೆನಾ? ಸಿಸರಿನ್ ಆಗಿರೋದ್ರಿಂದ ಅವಳಿಗೆ ಮುಂಚೆನೇ ಹೇಳಿದ್ರು ಇಂಥ ದಿನ ಬನ್ನಿ ಅಂತ, ಎಲ್ಲರಿಗೂ ಅಷ್ಟೇ. ಸೊ ಅವಳಿಗೂ ಕೂಡ ಹೇಳಿದರು. ಅವಳು ಶುಕ್ರವಾರ, ಅದು ಮಾದಪ್ಪನ ವಾರದ ದಿನ ಹುಟ್ಟಿರೋದು, ಶುಕ್ರವಾರ ಎರಡು ಗಂಟೆಗೆ ಬನ್ನಿ ಅಡ್ಮಿಟ್ ಆಗೋದಕ್ಕೆ ಅಂತ ಹೇಳಿದರು. ಸೊ ಶುಕ್ರವಾರ ಅವಳು ಅಂದರೆ ಬೇಗನೆ ಹೋಗಿದ್ಲು, ಬಟ್ ಎರಡು ಗಂಟೆಗೆ ಅಡ್ಮಿಟ್ ಮಾಡ್ಕೋತೀವಿ ಅಂತ ಹೇಳಿದ್ರು. ಸೊ ಸರಿ ಅಂತ ನಾವು ಸೀರಿಯಸ್ಲಿ ಗೈಸ್, ನಾನು ನಮ್ಮಮ್ಮ ಗಡಿಯಾರನ ಎಷ್ಟು ಝೂಮ್ ಹಾಕಿ ನೋಡಿದ್ದೀವಿ ಅಂತಂದರೆ ಟೈಮ್ನ ಸೀರಿಯಸ್ಲಿ ಗಡಿಯಾರಕ್ಕೆ ಹೋಗಿ ಕುತ್ಕೊಬಿಟ್ಟಿದ್ವಿ ನಾವು, ಅಷ್ಟು ಮಟ್ಟಿಗೆ ಅದನ್ನು ಝೂಮ್ ಹಾಕಿ ನೋಡಿದ್ದೀವಿ ಟೈಮ್ನ. ನಾನಂತೂ ಒಂದೊಂದು ನಿಮಿಷನೂ ಕೂಡ ಲೆಕ್ಕ ಹಾಕ್ಕೊಂಡಿದ್ದೀನಿ ನಾನು ಸೀರಿಯಸ್ ಆಗಿ. ಎರಡು ಗಂಟೆಗೆ ಹೇಳಿದ್ರು, ನಾವು ಕಾಯ್ತಾ ಇದ್ದೀವಿ ಕಾಯ್ತಾ ಇದ್ದೀವಿ ಕಾಯ್ತಾ ಇದ್ದೀವಿ, ವೆಯ್ಟ್ ಮಾಡ್ತಾನೆ ಇದ್ದೀವಿ. ಎರಡು ಗಂಟೆ ಎರಡು ಕಾಲು ಎರಡೂವರೆ ನೋಡ್ಕೊಳ್ಳೋದು, ತಕ್ಷಣ ನಾವು ಫೋನ್ ಮಾಡೋದು. ಅವಳು ಫೋನು ನಮ್ಮ ಅತ್ತೆ ತಾವೇನೋ ಇತ್ತು, ನಾನು ಬಾವಂಗೆ ಫೋನ್ ಮಾಡಿದೆ. ಸೊ ಆವಾಗಲೂ ಕೂಡ ಎರಡು ಗಂಟೆಗೆಲ್ಲ ಕಣಪ್ಪ, ನಾಲ್ಕು ಗಂಟೆಗೆ ಕಳಿಸ್ತಾರಂತೆ, ನಾಲ್ಕು ಗಂಟೆಗೆ ಅಡ್ಮಿಟ್ ಮಾಡ್ಕೋತಾರೆ ಅಂತ ಹೇಳಿದ್ರು. ಸೊ ಯಾಕೆ ಅಂತಂದರೆ ಅವಳೊಬ್ಬಳೇ ಪೇಷೆಂಟ್ ಅಲ್ಲ, ಯಾಕಂದರೆ ಅವತ್ತಿನ ದಿನ ಡಾಕ್ಟರು ಎಲ್ಲರಿಗೂ ಕೂಡ ಹೇಳಿರ್ತಾರಲ್ವ, ಹಾಗಾಗಿ ಎಲ್ಲರಿಗೂ ಆಪ್ರೇಷನ್ ಮಾಡ್ಕೊಬರ್ಬೇಕಲ್ವ, ಹಾಗಾಗಿ ಇವಳನ್ನ ನಾಲ್ಕು ಗಂಟೆಗೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾಲ್ಕು ಗಂಟೆಗೂ ವೆಯ್ಟ್ ಮಾಡ್ದು, ಇನ್ನೊಂದು ಎರಡು ಅವರ್ ಅಲ್ವಾ ಅಂತ ಹೇಳಿ. ಸೊ ವೆಯ್ಟ್ ಮಾಡಿ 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 ಸಾಕಾಯಿತು. ಸೀರಿಯಸ್ಲಿ ಏನೂ ತಿಂದೇ ಇರಲಿಲ್ಲ ನಾವು, ವೆಯ್ಟ್ ಮಾಡ್ಕೊಂಡು ಕೂತಿದ್ದು. ಆಮೇಲೆ ನಾಲ್ಕು ಗಂಟೆನೂ ಆಯಿತು, ಫೋನ್ ಮಾಡ್ತೀನಿ, ಕರ್ಕೊಂಡು ಹೋಗಿದ್ದಾರೆ, ಬಟ್ ಇನ್ನೂ ಏನು ಹೇಳಿಲ್ಲ ಅವರು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಐದು ಗಂಟೆ, ಐದು ಕಾಲು, ಐದೂವರೆ ಅಂದ್ಕೊಂಡು ವೆಯ್ಟ್ ಮಾಡ್ತಾನೆ ಇದ್ದು. ಸೊ ಆರು ಗಂಟೆಗೆ ನಮಗೆ ನ್ಯೂಸ್ ಬಂತು. ನಮ್ಮ ಬಾವ ಫೋನ್ ಮಾಡಿ ಹೇಳಿದ್ರು ಬೇಬಿ ಆಯಿತು ಅಂತ ಹೇಳಿ. ಯಾವ ಪಾಪು ಅಂತ ನಾನು ಕೇಳಲ್ಲ. ಏನಕ್ಕೆ ಕೇಳಲಿಲ್ಲ ನಾನು ಅಂತಂದರೆ, ನಾನು ಮಾದಪ್ಪನ ನಂಬಿದ್ದೆ, ಗಂಡು ಪಾಪುನೇ ಆಗುತ್ತೆ ಅಂತ ಹೇಳಿ. ಹಾಗಾಗಿ ನಾನು ಕೇಳಲಿಲ್ಲ. ಒಂದು ಸಲ ಮಾದಪ್ಪನ ನಂಬಿದ್ಮೇಲೆ ನಮಗೆ ಮೋಸ ಆಗಿದ್ದು ಯಾವುದೂ ಇಲ್ಲ. ಹಾಗಾಗಿ ನಾನು ಯಾವ ಪಾಪು ಅಂತ ಕೇಳಲೇ ಇಲ್ಲ. ನಮ್ಮ ಬಾವ ಆಯಿತು ಡೆಲಿವರಿ ಅಂದ ತಕ್ಷಣ ನಾನು ಬಾವ ಹೆಂಗವನೇ ಚೆನ್ನಾಗವನ ಅಂತಲೇ ನಾನು ಕೇಳಿದ್ದು, ನಾನು ಯಾವ ಮಗು ಅಂತಲೇ ನಾನು ಕೇಳಲಿಲ್ಲ. ಯಾಕಂದರೆ ನಾನು ಮಾದಪ್ಪನ ಅಷ್ಟು ನಂಬ್ತೀನಿ. ನನ್ನ ನಂಬಿಕೆಗೆ ನಾನು ಎಂಟನೇ ಕ್ಲಾಸಿಂದ ಇಲ್ಲಿವರೆಗೂ ನನ್ನ ನಂಬಿಕೆಗೆ ಯಾವತ್ತೂ ಮೋಸ ಆಗಿಲ್ಲ. ಹಾಗಾಗಿ ನಾನು ಸಂಪೂರ್ಣವಾಗಿ ನಂಬ್ತೀನಿ. ಪ್ರಪಂಚದಲ್ಲಿ ನಾನು ನನ್ನನ್ನು ನಾನು ಮರ್ತು ನಂಬೋದಂದರೆ ಮಾದಪ್ಪನ ಮಾತ್ರನೇ. ಇನ್ನೆಲ್ಲರಿಂದನೂ ಮೋಸ ಆಗುತ್ತೆ, ನನಗೆ ಮಾದಪ್ಪನಿಂದ ಯಾವತ್ತೂ ಮೋಸ ಆಗಿಲ್ಲ. ಹಾಗಾಗಿ ತುಂಬ ಬಿಲೀವ್ ಮಾಡೋದು ಮಾದಪ್ಪನ ಮಾತ್ರನೇ. ಸೊ ಆವಾಗ ನಮಗೆ ನಮ್ಗೆ ಮುಂಚೆನೇ ಗೊತ್ತಿತ್ತಲ್ಲ, ಮಾದಪ್ಪನ ನಂಬಿದ್ಮೇಲೆ ಎಲ್ಲಿ ಮೋಸ ಆಗುತ್ತೆ, ಗಂಡು ಪಾಪುನ ಅಂತಲೇ ಗೊತ್ತಿತ್ತು. ಸೊ ನಾವು ಅದೇ ಅಂತ ಫಿಕ್ಸ್ ಆಗಿದ್ದು. ಹಾಗಾಗಿ ಅಂದರೆ ನಾನು, ನಮ್ಮಮ್ಮ, ನಮ್ಮಕ್ಕ, ನಮ್ಮ ಭಾವ ಎಲ್ಲ ನಾವು ಫಿಕ್ಸ್ ಆಗಿಬಿಟ್ಟಿದ್ದು, ಬಾಯ್ ಬೇಬಿನೇ ಆಗೋದು ಅಂತ ಅಂದ್ಕೊಂಡು. ನಮ್ಮಮ್ಮ ಏನೂ ಹೋಗಿರಲಿಲ್ಲ, ಮನೇಲೇ ಇದ್ದರು. ಯಾಕೆ ಅಂತಂದರೆ ನಮ್ಮ ಅಕ್ಕನ ಏನು ಮಾಡ್ತಿದ್ರು ಅಂದರೆ ಕರ್ಕೊಂಡು ಹೋಗೋರು ಹಾಸ್ಪಿಟಲ್ಗೆ. ಅಂದರೆ ಹಾಸ್ಪಿಟಲ್ ಚೆಕಪ್ಗೆ ಹೋದಾಗ ಇವತ್ತು ಅಡ್ಮಿಟ್ ಮಾಡ್ಕೋತಾರೆ ಅಂತ ನಾವೆಲ್ಲ ವೆಯ್ಟ್ ಮಾಡ್ತಿದ್ದೋ. ಬಟ್ ಅವ್ರು ನೆಕ್ಸ್ಟ್ ವೀಕ್ ಬನ್ನಿ ಅಂತ ಹೇಳಿ ಕಳಿಸ್ಬಿಡೋರು. ಹಂಗೆ ಒಂದು ತ್ರೀ ಟೈಮ್ಸ್ ಹಾಗೇನೆ ಮನೆಗೆ ಕಳಿಸಿದ್ದಾರೆ. ಹಾಗಾಗಿ ನಮ್ಮಮ್ಮ ಈ ಸಲಿನೂ ಹಂಗೆ ಕಳಿಸ್ತಾರೆ, ನಾವು ಬಿಡು ಡೆಲಿವರಿ ಆದಮೇಲೆ ಹೋದ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ಸೊ ಅವತ್ತು ನಮ್ಮಮ್ಮ ಹೋಗಿಲ್ಲ. ಸೊ ಅವತ್ತೇ ಅಡ್ಮಿಟ್ ಮಾಡ್ಕೊಂಡು ಡೆಲಿವರಿನೂ ಕೂಡ ಮಾಡಿಬಿಟ್ರು. ನಮ್ಮಮ್ಮ ನೆಕ್ಸ್ಟ್ ಡೇ ಹೋದರು, ಅಂದರೆ ಟ್ವೆಲ್ಗೆ ಹೋದರು, ಅಂದರೆ ಹನ್ನೆರಡನೇ ತಾರೀಕಿಗೆ ಹೋದರು. ಸೊ ಶುಕ್ರವಾರ ನನ್ನ ಮಗ ಹುಟ್ಟಿದ್ದು. ಅಂದರೆ ಶುಕ್ರವಾರ ಮಾದಪ್ಪನ ವಾರದ ದಿನನೇ ಹುಟ್ಟಿದ್ದು, ಮಾದಪ್ಪನ ವಾರ ಅಲ್ವಾ ಅವನು. ಹಾಗಾಗಿ ತುಂಬ ಮುದ್ದಿನ ಮಗ ಅಂತಲೇ ಹೇಳ್ಬೋದು ಇನ್ಮೇಲೆ ಅವನು ನಮ್ಮನೆಗೆ. ಯಾಕೆ ಅಂದರೆ ಅವನು ಇಬ್ಬರ ಅಕ್ಕಂದಿರ ಮುದ್ದಿನ ತಮ್ಮ ಆ್ಯಂಡ್ ಇನ್ನೊಂದು ಇಬ್ಬರ ತಾಯಿಯಂದಿರ ಮುದ್ದಿನ ಮಗ ಅವನು. ಅಂದರೆ ನಾನು ನಮ್ಮ ಅಕ್ಕನ ಮಕ್ಕಳು ಅಂತ ಯಾವತ್ತೂ ಟ್ರೀಟ್ ಮಾಡಿಲ್ಲ ಅಲ್ವಾ, ನಮ್ಮ ಖುಷಿ ಯಶಿಕೂ ಮಾಡಿಲ್ಲ. ಇನ್ನು ಅವನನ್ನು ಹೆಂಗೆ ಮಾಡಿಬಿಡ್ತೀನಿ ನಾನು, ಚಾನ್ಸೇ ಇಲ್ಲ. ಹಾಗಾಗಿ ನಮ್ಮ ಅಕ್ಕನಿಗೂ ನನಗೂ ಮುದ್ದಿನ ಮಗ ಅವನು ಇನ್ಮೇಲಿಂದ. ಆ್ಯಂಡ್ ನೋಡೋದಕ್ಕೆಲ್ಲ ಹೆಂಗಿದ್ದಾನೆ ಅಂದರೆ ತುಂಬ ಕ್ಯೂಟಾಗಿ ಚೆನ್ನಾಗಿದ್ದಾನೆ. ನಮ್ಮ ಮನೇಲಿ ನಮ್ಮ ಖುಷಿ ಸಖತ್ತಾಗಿದ್ಲು, ಯಶಿಕಾನು ಚೆನ್ನಾಗಿದ್ಲು. ಖುಷಿ ಯಶಿಕೆಲ್ಲ ಫುಲ್ ಚಬ್ಬಿ ಚಬ್ಬಿ ಫುಲ್ ಗುಂಡು ಗುಂಡಕ್ಕಿದ್ರು. ಸೊ ಇವನು ಹಂಗೆ ಇದ್ದ ಹುಟ್ಟಿದಾಗ, ಬಟ್ ಆಮೇಲೆ ಸಣ್ಣ ಆದಂತೆ. ಆ್ಯಂಡ್ ಬೇಬಿ ವೆಯ್ಟು ಬಂದು ಟೂ ಆ್ಯಂಡ್ ಹಾಫ್ ಮೇಲೆ, ನಂಗೆ ಅಷ್ಟು ಸರಿಯಾಗಿ ನೆನಪಿಲ್ಲ, ಟೂ ಆ್ಯಂಡ್ ಹಾಫ್ ಮೇಲೆ ಅನಿಸುತ್ತೆ. ಇನ್ನೇನು ಅಷ್ಟು ಇರಲೇಬೇಕಲ್ವ ಬೇಬಿ ವೆಯ್ಟು. ಸೊ ಅವತ್ತಿನ ದಿನ ಅಂತೂ ನಮ್ಮನೆ ಸಂಭ್ರಮ ಅಂತಲೇ ಹೇಳ್ಬೋದು. ಅಷ್ಟು ನಾವು ವೆಯ್ಟ್ ಮಾಡ್ತಾಯಿದ್ದೋ. ಈ ಬೆಕ್ಕು ಮರಿ ಹಾಕಿದಾಗ ಆ ಕಡೆ ಈ ಕಡೆಯಿಂದ ಓಡಾಡುತ್ತಲ್ಲ, ಹಂಗೇನೆ ನಾವು ಆ ಕಡೆ ಈ ಕಡೆಯಿಂದ ಗಡಿಯಾರದ ಹತ್ರ ಓ ವಾಕ್ ಮಾಡ್ತಾನೆ ಇದ್ದೆ ನಾನಂತೂ. ನಮ್ಮಮ್ಮನೂ ಅಷ್ಟೇ ಎಲ್ಲೂ ಹೋಗಿರಲಿಲ್ಲ. ಅವತ್ತೊಂದು ಫಂಕ್ಷನ್ ಕೂಡ ಇತ್ತು, ನಮ್ಮಮ್ಮ ಹೋಗಲಿಲ್ಲ, ನಾನ್ ವೆಜ್ ಊಟ ಅದು. ಸೊ ಯಾವ ತಾಯಿ ತಾನೇ ಹೋಗೋದಕ್ಕೆ ಆಸೆ ಪಡ್ತಾರೆ ಅಂದರೆ, ನಮ್ಮ ಅಕ್ಕನಿಗೆ ಸಿಸರಿನ್ ಒಂದು ಮತ್ತು ಟೊಮೊಟೊಮಿ ಆಪ್ರೇಷನ್ ಕೂಡ ಅಲ್ಲೇ ಮಾಡಿದ್ರು. ಸೊ ಹಾಗಾಗಿ ಎರಡು ಆಪ್ರೇಷನಲ್ಲೂ ಅವಳಲ್ಲಿ ನಳ್ತಾ ಇರಬೇಕಾದ್ರೆ ಯಾವ ತಾಯಿ ತಾನೇ ಫಂಕ್ಷನ್ಗೆ ಹೋಗಿ ನಾನ್ ವೆಜ್ ತಿನ್ನೋದಕ್ಕೆ ಆಸೆ ಪಡ್ತಾರೆ. ಸೊ ನಮ್ಮಮ್ಮನೂ ಕೂಡ ಹೋಗಲಿಲ್ಲ, ನಾವು ಕೂಡ ಟಿಫನ್ ಗಿಫನ್ ಏನೂ ತಿಂದಿರಲಿಲ್ಲ. ನಮ್ಮ ಭಾವ ಕಾಲ್ ಮಾಡಿ ಅವಳು ಚೆನ್ನಾಗಿದ್ದಾಳೆ, ಮಗುನೂ ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ನಾವು ಊಟ ಮಾಡಿದ್ದು. ಯಾಕಂದರೆ ಅಷ್ಟು ವೆಯ್ಟ್ ಮಾಡ್ತಿದ್ದೆ ನಾವು. ಸೀರಿಯಸ್ಲಿ.
ಅವಳು ಈಚೆ ಬರೋವರೆಗೂ ನಮಗೆ ಹೆಂಗೆ ಆಗ್ಬಿಟ್ಟಿತ್ತು ಅಂತಂದರೆ, ಅಂದರೆ ಟೊಮೊಟೊಮಿ ಆಪ್ರೇಷನ್ ಕೂಡ ಮಾಡ್ತಾರಲ್ಲ, ಹಾಗಾಗಿ ಒಂಥರ ಏನೋ ಭಯ ಭಯ ಅಂದರೆ ಭಯ. ನಮ್ಮ ಅಮ್ಮನೂ ಅಷ್ಟೇ, ನಾನು ಅಷ್ಟೇ. ಆಮೇಲೆ ನಾನು ಅವಳನ್ನ ಅಡ್ಮಿಟ್ ಮಾಡ್ಕೋತಾರೆ ಅಂತ ಅಂದ ತಕ್ಷಣ ನಂಗೆ ಆಗ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತು. ಆದ್ರೂ ನಾನು ಎದ್ದು ಸ್ನಾನ ಮಾಡಿ ಮಾದಪ್ಪಂಗೆ ಪೂಜೆ ಮಾಡಿದೆ, ಅಂದರೆ ಬೇಡ್ಕೊಂಡೆ ನಾನು, ಹರಕೆ ಕೂಡ ಮಾಡ್ಕೊಂಡು ನನ್ನ ಅಕ್ಕ ಸೇಫಾಗಿ ಬರಬೇಕು, ಮಗು ಇಬ್ಬರು ಸೇಫಾಗಿ ಬರಬೇಕು, ನಮ್ಮ ಅಕ್ಕಂಗೆ ಏನು ನೋವಾಗ್ಕೂಡ್ದು ಅಂತ ಹೇಳಿ, ಅಂದರೆ ನೋವು ಗೊತ್ತಾಗ್ಕೂಡ್ದು ಅಂತ ಹೇಳಿ. ಸೊ ಹಂಗೇನೆ ಮಾದಪ್ಪ ಅವಳಿಗೆ ನೋವು ಅಷ್ಟು ಗೊತ್ತಾಗ್ದಿರೋ ಥರನೇ ಇದು ಇದು ಮಾಡ್ತು. ಅಂದರೆ ನಾನು ಸ್ವಲ್ಪ ಟುಸ್ಪಟಾಕಿ, ಅವಳು ಸ್ವಲ್ಪ ಸ್ಟ್ರಾಂಗು. ನಾನು ನೋಡೋದಕ್ಕೆ ಸ್ಟ್ರಾಂಗ್ ಕಾಣಿಸ್ತೀನಿ, ಬಟ್ ಸೀರಿಯಸ್ಸಾಗಿ ಅವಳೇ ಸ್ಟ್ರಾಂಗು, ನಾನಲ್ಲ. ಅವಳು ನಿನ್ನೆ ಹಾಗೆ ಈಗ ಹನ್ನೊಂದನೇ ತಾರೀಕು ಆಪ್ರೇಷನ್ ಅದೆಲ್ಲ ಆಯಿತು ಅಂದರೆ ಹನ್ನೆರಡನೇ ತಾರೀಕಲ್ಲೇ ಅವಳು ಎದ್ದು ಕುತ್ಕೊಬಿಟ್ಟಿದ್ಲು. ಸೊ ಆವಾಗ ಡಾಕ್ಟರು, ಗ್ರೇಟ್ ಮಂಜುಳಾ, ನೀನು ಎದ್ದು ಕುತ್ ಕುತ್ಕೊಂಡಿದ್ಯಾ, ಇವರೆಲ್ಲ ಆಗಲೇ ಫೋರ್ ಡೇಸ್ ಫೈವ್ ಡೇಸ್ ಆಗಿದೆ ಆಪ್ರೇಷನ್ ಆಗಿ, ಇವರೆಲ್ಲ ನೋಡಿ ಹೆಂಗೆ ಮಲಗಿದ್ದಾರೆ, ಗುಡ್ ಗರ್ಲ್ ನೀನು, ಗುಡ್ ಗುಡ್ ಅಂತ ಹೇಳಿ ಅವಳಿಗೆ ಅದೇನೋ ಹಾಕಿದ್ರಂತೆ, ಅದು ನಿಂಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಬಿಚ್ಚಾಕ್ಬಿಟ್ರಂತೆ. ಸೊ ಆ ಥರ ಅವಳು ಸ್ಟ್ರಾಂಗು. ಸದ್ಯ ಅವಳಿಗೆ ಮಾದಪ್ಪ ಅಷ್ಟು ಶಕ್ತಿ ಕೊಟ್ಟಿತ್ತು. ಸೊ ನಾನು ಕೂಡ ಅದನ್ನೇ ಬೇಡ್ಕೊಂಡಿದ್ದೆ ನಾನು, ಅವಳು ಕ್ಷೇಮವಾಗಿ, ಅವಳು ನನ್ನ ಮಗ ಇಬ್ಬರು ಕ್ಷೇಮವಾಗಿ ಬಂದುಬಿಟ್ರೆ ಸಾಕು, ನೋವು ಕಂಡು ಕಾಣ್ದದಂಗೆ ಸೇಫಾಗಿ ಡೆಲಿವರಿ ಆಗಿಬಿಟ್ಟು ಇಬ್ಬರು ಸೇಫಾಗಿ ನಮ್ಮ ಮನೆಗೆ ಸೇರಿದ್ರೆ ಸಾಕು ಅಂತ ನಾನು ಹರಕೆ ಮಾಡ್ಕೊಂಡಿದ್ದೆ. ಅದೇ ನಮ್ಮ ಅಕ್ಕ ಬರ್ತಾಳಲ್ಲ ಕಿವಿ ಚುಸ್ಸೋಕ್ಕೆ, ಹಾಗೇನೋ ನಾನು ಹೋದರೆ ಆವಾಗಲೇ ಉಂಡಿಗೆ ಹಾಕ್ಬಿಡ್ತೀನಿ ಕಾಸನ್ನ, ಅವಾಗ ಉಂಡಿಗೆ ಹಾಕ್ತೀನಿ ಅಂತ ಹೇಳಿ ಹರಕೆ ಮಾಡ್ಕೊಂಡಿದ್ದೆ ಅಷ್ಟೇ ಮಾದಪ್ಪನ ದೇವಸ್ಥಾನಕ್ಕೆ. ಸೊ ಹೋಗಬೇಕು. ಆ್ಯಂಡ್ ಇನ್ನೊಂದು, ಇವರು ಅಷ್ಟೇ ತುಂಬ ಎಕ್ಸೈಟ್ಮೆಂಟಲ್ಲಿ ಅವರೇ, ಬೇಬಿ ನೋಡ್ಕೊಂಡು ಇಲ್ಲಿಗೆ ಬಂದಿದ್ದವರು. ಇವ್ರನ್ನೇ ಕೇಳಿ, ಮಮ್ಮಿಗೆ ಯಾವ ಪಾಪ ಇದು?
ತಮ್ಮ. ತಮ್ಮ.
ತಮ್ಮ, ನಿಂಗೆ ತಮ್ಮ. ಎಸ್, ಇವರು ಅಂದರೆ ಏನಂತಾರೆ, ತಮ್ಮ ಪಾಪು ತಮ್ಮ ಪಾಪು ಅಂತಲೇ ಅಂದ್ಕೊಂಡಿದ್ರು. ಸೊ ಅದೇ ಆಯಿತು ಮಕ್ಕಳ ಆಸೆ ಅಂತಲೂ ಕೂಡ. ಸೊ ಬಾಯ್ ಬೇಬಿ ನಮ್ಮ ಅಕ್ಕಂಗಾಗಿದ್ದು. ನಾವು ನಾವು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು. ಅಂದರೆ ನಿಮ್ಗೆ ಅನಿಸುತ್ತೆ ಏನು ಬಾಯ್ ಏನು ಗರ್ಲು, ಗರ್ಲ್ ಆದರೂ ಒಂದೇ ಬಾಯ್ ಆದರೂ ಒಂದೇ ಅಂತ. ಅಂದರೆ ಇಬ್ಬರು ಹೆಣ್ಮಕ್ಳು ಇರೋದ್ರಿಂದ ಯಾರಾದ್ರೂ ಗಂಡು ಮಗುನೇ ಆಸೆ ಪಡೋದು. ಸೊ ನಾವು ಕೂಡ ಅದೇ ಆಸೆ ಪಟ್ಟಿದ್ದು, ಅದೇ ಆಸೆ ಅಂತೆ ನಮ್ಮ ಅಕ್ಕಂಗಾಯಿತು. ಸೊ ಇವಾಗ ನಮ್ಮ ಅಕ್ಕ ಮತ್ತು ಪಾಪು ಇಬ್ಬರು ಚೆನ್ನಾಗಿದ್ದಾರೆ. ಡಿಸ್ಚಾರ್ಜ್ ಆಯಿತು. ಡಿಸ್ಚಾರ್ಜ್ ಬಂದು ಅವ್ರಿಗೊಂದು ಏಯ್ಟ್ ಡೇಸ್ ಟೆನ್ ಡೇಸ್ಗೇನೋ ಡಿಸ್ಚಾರ್ಜ್ ಮಾಡಿದ್ರು, ಯಾಕಂದರೆ ಟೊಮೊಟೊಮಿ ಆಪ್ರೇಷನ್ ಕೂಡ ಆಗಿರೋದ್ರಿಂದ ಡಿಸ್ಚಾರ್ಜ್ ಮಾಡಿದ್ರು. ಇವಾಗ ಇಬ್ಬರು ಚೆನ್ನಾಗಿದ್ದಾರೆ. ನಮ್ಮ ಅಕ್ಕ ಇಲ್ಲಿಗೆ three month three and half ಮಂತ್ಗೇನೋ ಕಿವಿ ಚುಸ್ಸಕ್ಕೆ ಬರ್ತಾಳೆ. ಸೊ ಆವಾಗ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಇಷ್ಟೇ ಗೈಸ್ ಹೇಳಿದ್ದೀನಿ ನಾನು ನಿಮಗೆಲ್ಲನೂ ಕೂಡ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye, say bye.
Bye.